ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಈ ಥರ ಎಲ್ಲ ರೆಡಿಯಾಗಿ ನೋಡ್ರಿ, ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಹಾಗೆ ಏನೈತಿ ಇವತ್ತು, ಏನು ಸ್ಪೆಷಲ್ ಐತಿ ಅನ್ನೋದನ್ನ ಹೇಳ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋಕ್ಕೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಆಮೇಲೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಎಲ್ಲಿ ಹೋಗ್ತೀನಿ ಅನ್ನೋದನ್ನ ಹಾಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಅದು ತಗೋರಿ, ಇದು ಅಲ್ಲ, ತಗೊಳಕ ಇಲ್ಲೇ ಮುಟ್ಸುದ, ಇಲ್ಲೇ ಮುಟ್ಸುದು ಇವನ್ನ.
ಮತ್ ಇಲ್ಲೇ ಮುಂದ್ ಹಾಕ್ಬಿಡ್ರಿ.
ಮತ್ತ ಆ ಎಡಿ
ಅದು ಸಾಕ್ರಿ, ಅವು ಎರಡು ಒಂದೇ ರೀ.
ಬಂದು ಅಲ್ಲಿ ಹಾಕ್ಬಿಡಲ್ಲ ಅದಕ್ಕೆ.
ಆಯ್ತೇನೋ.
ಅವಾಗ ಹಚ್ಚಿದ್ಲತ್ತ ಚನ್ನನ್ ಕೈಯಾಗ ಕಿಲಿ ಬಟ್ಟೆ ಹಾಕ ಚನ್ನನ್ ಸರಿ ಅಂದಾರ ಚಿಗ ಇಲ್ಲ. ಏ ರಕ್ಷು, ಹಾಗ ಹಾಕೊಂಡ್ಬಿಡು.
ನೋಡ್ರಿ, ಇವತ್ತು ತವ್ರ ಮನೆಗೆ ಬಂದೀವಿ. ಹಾಗೆ ಇಲ್ಲಿ ಮರಗಮ್ಮ ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದೀವಿ. ಎಲ್ಲರೂ ರೆಡಿಯಾಗಿ ಬಂದಾರ ನೋಡ್ರಿ. ಏನೈತಂತಂದ್ರೆ ತಾಯಿಯವರು ದೇವಿಗೆ ಪೂಜೆ ಸಲ್ಲಿಸ್ಲಿಕ್ಕತ್ತಾರ. ಅಂದ್ರೆ ಇವತ್ತು ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಾರ. ಈಗ ಹಚ್ಚಿಗ ನೋಡ್ರಿ, ಎಲ್ಲರೂ ರೆಡಿಯಾಗಿ ಬಂದಾರು. 11 ಜನ ಮುತ್ತೈದೆಯರು ನೋಡ್ರಿ. ನಾನು ಸಹ ಊರಿಂತಾನೆ ರೆಡಿಯಾಗಿ ಬಂದೀನಿ. ಈಗ ಮರಗಮ್ಮ ದೇವಸ್ಥಾನದೊಳಗಡೆ ಅದೀವಿ. ಇನ್ನೇನು ಉಡಿ ತುಂಬೋ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ. ಏನು ಉಡಿ ತುಂಬೋ ಕಾರ್ಯಕ್ರಮ ಅಂತಂದ್ರೆ, ಆ ತಾಯಿಯವರ ಹರಕೆ ಇತ್ತು. ಈ ಮರಗಮ್ಮ ದೇವಿಗೆ ನಮ್ಮ ತಾಯಿಯವರ ಹರಕೆ ಹೊತ್ತಿದ್ರು. 11 ಜನ ಮುತ್ತೈದೆಯರಿಗೆ ನಾವು ಉಡಿ ತುಂಬ್ತೀನಿ, ಮುತ್ತೈತನ ಮಾಡ್ತೀನಿ, ಹಾಗೆ ನಿನಗೂ ಉಡಿ ತುಂಬ್ತೀನಿ ಅಂತ ದೇವಿ ಬೇಡ್ಕೊಂಡಿದ್ರಂತ. ಹೀಗಾಗಿ ಇವತ್ತು ಅದನ್ನು ಮಾಡ್ಲಿಕ್ಕತ್ತಾರು. ನನಗೂ ಫೋನ್ ಹಚ್ಚಿದ್ರು ಬರ್ರಿ ಅಂಥೇಳಿ ನಾನು ಬಂದೀನಿ ನೋಡ್ರಿ. ಇಂಥ ಶುಭ ಕಾರ್ಯಗಳಲ್ಲಿ ಯಾವತ್ತೂ ಪಾಲ್ಗೊಳ್ಬೇಕು. ಈಗ ನೋಡ್ರಿ, ಈಗ ಸ್ಟಾರ್ಟ್ ಆಗೈತಿ ಈಗ ಮುತ್ತೈತನ ಮಾಡೋ ಕಾರ್ಯಕ್ರಮ. ಇಲ್ಲೇ ದೇವಿ ದೇವಸ್ಥಾನದೊಳಗಡೆನೇ ಅದೀವಿ. 11 ಜನ ಮುತ್ತೈದೆಯರಿಗೆ ಮೊದಲು ಅರಿಶಿನ ಕುಂಕುಮ ಹಚ್ಲಿಕತ್ತಾರ. ನಂತರ ಉಡಿಯೋದು ತುಂಬಿ ಆರತಿ ಬೆಳಗಿ ದಂಡೆ ಕಟ್ಟಿ ಆಮೇಲೆ ಮಂಗಳಾರತಿ ಮಾಡ್ತದೆ. ನಂತರ ಮನೆಯೊಳಗೆ ಸ್ವೀಟ್ ಮಾಡ್ಯಾರ, ಎಲ್ಲ ಹೋಳಿಗೆ ಅದು ಮಾಡ್ಸ್ಯಾರ. ಅಲ್ಲಿ ನಾವು ದೇವ್ರ ಪ್ರಸಾದ ತಗೊಳ್ಳೋದು. ಈಗ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ನೋಡ್ರಿ, ಉಡಿ ತುಂಬುವ ಕಾರ್ಯಕ್ರಮ.
ಅಕ್ಕ ಕುಂಡಿರ್ತಾವ.
ಜೋಡಿ ಗಣಪತಿಗಳು ಕುಂದಿರ್ಬೇಕಂತ ನೋಡು, ಒಂದಿಬ್ರು ಕೂಡ ಆಗ್ಯಾರಂತ. ಏಸ್ ಮಂದಿ ಕೂತ್ರು ನಡೀತದೆ, ಕುಂದ್ರ. ಇಲ್ಲ, ಇಬ್ರು ಬೆಟ್ಟನಾಗ
ನೋಡ್ರಿ, ಈಗ ಎಲ್ಲ ಸ್ಟಾರ್ಟ್ ಆಗೈತಿ. ಮೊದಲು ಅರಿಶಿನ ಕುಂಕುಮ ಕೊಟ್ಟರು, ನಂತರ ಅರಿಶಿಣನ ಕೈಗೆ ಅದು ಹಚ್ಚಿದರು. ನಂತರ ನೋಡ್ರಿ, ದಂಡಿ ಕಟ್ಟಿದ್ರು. ನಂತರ ಉಡಿ ತುಂಬಿ ಈಗ ಆರತಿ ಬೆಳಗ್ಲಿಕತ್ತಾರ ನೋಡ್ರಿ. ಎಲ್ಲರೂ 5 ಜನ ಸೇರಿ ಆರತಿ ಬೆಳಗಿದ್ರು. ತುಂಬ ಚೆನ್ನಾಗಿ ಕಾರ್ಯಕ್ರಮ ನೆರವೇರ್ಲಿಕತ್ತದ. ಯಾಕಂತಂದ್ರೆ ದೇವ್ರಿಗೆ ಮಾಡಿದ್ರೆ ಏನೂ ಕಡಿಮೆ ಆಗಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಇಚ್ಛೆ ಮತ್ತು ಆಸೆಗಳನ್ನೇ ದೇವರು ಈಡೇರಿಸಿರ್ತಾರೆ. ಅದ್ರ ತಕ್ಕಂಗೆ ನಾವು ಅದು ಆ ದೇವಿಗೆ ಈ ಥರ ನಾವು ಉಡಿ ತುಂಬೋ ಕಾರ್ಯಕ್ರಮ ಆಗಲಿ, ದೇವಿಗೆ ಆ ಹರಕೆಯ ರೂಪದೊಳಗೆ ಈ ಥರ ಸಲ್ಲಿಸೋದು ವಾಡಿಕೆ ನೋಡ್ರಿ. ಹಾಗೆ ನೋಡ್ರಿ, ನಾವು ಏರಿಯಾದೊಳಗೆ ಈ ದೇವಿನ ಭಾಳ ನಂಬ್ತೀವಿ ನಾವು. ಯಾಕಂತಂದ್ರೆ ಏರಿಯಾದೊಳಗೆ ಪವರ್ಫುಲ್ ದೇವರಿದು. ಹೀಗಾಗಿ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಈ ದೇವಿಗೆ ಮೊದಲು ಉಡಿ ತುಂಬಿ ನಂತರ ಬೇರೆ ಕೆಲಸನೇ ಮಾಡೋದು.
ಆನಂದ ರೂಪ ಜಂಗಮಗೆ ತಪ್ಪನಿಲ್ಲದೆ ಒಪ್ಪುವಂತ ಸರ್ಪಭೂಷಣಗೆ, ತಪ್ಪನಿಲ್ಲದೆ ಒಪ್ಪುವಂತ ಸರ್ಪಭೂಷಣಗೆ. ಆನಂದ ರೂಪ ಜಂಗಮಗೆ ಆರತಿ ಬೆಳಗಿರಿ ಒಪ್ಪುವಂತ ಸರ್ಪಭೂಷಣಗೆ. ಬಂದು ಕರದಲ್ಲಿ ಆರತಿಯ ಪಿಡಿದು ಆರತಿ ಬೆಳಗಿರಿ ಪಾರ್ವತಿ ರಮಣಗ ಶಿವ ಶಿವನೆಂದು ಆರುತಿ ಬೆಳಗಿರಿ ಪಾರ್ವತಿ ರಮಣಗ ಶಿವ ಶಿವನೆಂದು. ಆರುತಿ ಬೆಳಗಿರೆ ಆನಂದ ರೂಪ ಜಂಗಮಗೆ ಆರುತಿ ಬೆಳಗಿರೆ.
ನಿಲ್ಲದೆ ಒಪ್ಪುವಂತ ಶರಪಭೂಷಣಿಗೆ.
ಎಂಬುದು ಬಿಡಲಿ ನಡುಗದ ಭ್ರಾಂತಿ ಜ್ಞಾನಿಗಳೊಡನಾಡಿರಿ. ಹೀನ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ಈಶ್ವರ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವಾನಿ ಗತಿಯೆಂದು ಮನವೆತ್ತಿ ಬೆಳಗಿರಿ. ಜ್ಞಾನಪೂರಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಕರ್ಪೂರದಾರುತಿ.
ಪಾರ್ವತೀಶ್ವರ ಮಾಯೇ.
ಭಾಳ ಬರ್ಬೇಡ ಸೀದಾನೆ ನಿಂದ್ರ.
ದೂರ ಕೈ ದೂರ ಕೈ ದೂರ ಕೆಳ ಬೀಳ್ತದ.
ದೂರ ಹಿಂಗ್
ದೂರ ಕೆಳ ಬರಾತದ.
ನೋಡ್ರಿ, ಈಗ ಮಂಗಳಾರತಿ ಅದು ಮುಗೀತು. ದೇವಿ ನೋಡ್ರಿ, ಮರಗಮ್ಮ ದೇವಿ ಫುಲ್ ಪವರ್ಫುಲ್. ಈಗ ಮನೆ ಒಳಗೆ ಹೋಗಿ ನೈವೇದ್ಯನ ಮೊದಲು ದೇವ್ರಿಗೆ ಹಿಡಿದದ, ಆಮೇಲೆ ನಾವು ಸ್ವೀಕಾರ ಮಾಡ್ತೀವಿ ಪ್ರಸಾದ.
ಇಲ್ಲೇ ಕುಂದ್ರಲೇನು?
ಕುಂದ್ರಿ.
ಸಚಿನ್ ಅದ ನಾವು ಮನೆ ಪ್ರವಾಸ. ಸಚಿನ್ ಅದ.
ನೋಡ್ರಿ, ಇವತ್ತು ಹೂರ್ಣದ ಹೋಳಿಗೆ ಅದು ಮಾಡ್ಯಾರ ಸ್ವೀಟ್. ದೇವಿಗೆ ನೈವೇದ್ಯ ಹಿಡ್ದಾರು. ನಂತರ ನಾವು ಇಲ್ಲಿ ಪ್ರಸಾದ ತೊಗೊಳೋದಕ್ಕೆ ಇಲ್ಲಿ ಮನೆಯೊಳಗೆ ಬಂದೀವಿ. ಎಲ್ಲರೂ ಕೂಳ್ತೀವಿ ನೋಡ್ರಿ. ಇನ್ನು ಪ್ರಸಾದ ತೊಗೊಳ್ಳೋಣ.
ಈಗ ನಾವೊಂದು ತಗೊಂತೀವಿ.
ನೋಡ್ರಿ, ಈಗ ಎಲ್ಲ ಬಡಿಸ್ಲಿಕತ್ತಾರ. ಬದ್ನಿಕಾಯಿ ಪಲ್ಯ ಆಯಿತು, ಅಲ್ಲಿಂದ ಉಸುಳಿ ಪಲ್ಯ ಆಯಿತು, ಅಲ್ಲಿಂದ ಏನಂತಾರೆ ಹಸಿ ಮೆಣಸಿನ್ಕಾಯಿ ಚಟ್ನಿ, ಅಲ್ಲಿಂದ ಹೋಳಿಗೆ, ತುಪ್ಪ, ಹಾಲು ಎಲ್ಲ ಥರ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡ್ಯಾರ. ದೇವ್ರ ಪ್ರಸಾದ ನಾವು ತೊಗೊಳಿಕತ್ತೀವಿ ಈಗ. ಈಗ ಸಮಯ ನೋಡ್ರಿ ಎಷ್ಟು ಗಂಟೆ ಆಯ್ತು ಅಂತಂದ್ರೆ 1:30 2 ಗಂಟೆ ಆಗಿ ಬಂದೈತೆ ನೋಡ್ರಿ. ನಾನು ಬೆಳಗ್ಗೆ ಬೇಗ ಬಂದಿದ್ದೆ. ದೇವಿ ಕಾರ್ಯಕ್ರಮ ತುಂಬ ಚೆನ್ನಾಗಾಯ್ತು ನೋಡ್ರಿ. ಮರಗಮ್ಮ ದೇವಿ ಉಡಿ ತುಂಬೋ ಕಾರ್ಯಕ್ರಮ ಆಯಿತು, ಮುತ್ತೈತನ ಮಾಡೋದಾಯಿತು, ತುಂಬ ಚೆನ್ನಾಗಾಯಿತು. ಈಗ ಎಲ್ಲರೂ ನಾವು ಇಲ್ಲಿ ಪ್ರಸಾದ ತೊಗೊಳಿಕತ್ತೀವಿ ನೋಡ್ರಿ ದೇವ್ರದ್ದು.
ಹಾಗೆ ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೀವು ಮರಗಮ್ಮ ದೇವಿ ಭಕ್ತರಾಗಿದ್ರೆ ಯಾಕೆ ವೇಟ್ ಮಾಡ್ಲಿಕ್ಕತ್ತೀರಿ? ಮೊದಲು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಹಾಗೆ ನೋಡಿರಿ, ದೇವಿ ಅಂತ ಹೇಳಿದ್ರೆ ದೇವಿ ಬಗ್ಗೆ ಕೆಲವೊಂದಿಷ್ಟು ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಪೂರ್ಣವಾಗಿ ನೋಡಿರಿ ವಿಡಿಯೋನ, ಸ್ಕಿಪ್ ಮಾಡಿದರೆ ಏನೂ ಗೊತ್ತಾಗಲ್ಲ. ಫಸ್ಟ್ನಿಂದ ಲಾಸ್ಟ್ವರೆಗೂ ನೋಡಿರಿ ವಿಡಿಯೋನ, ಯಾಕಂದ್ರೆ ಕಷ್ಟಪಟ್ಟು ಹಾಕಿರ್ತೀವಿ ಒಂದು ವಿಡಿಯೋನ. ನೀವು ಪೂರ್ಣವಾಗಿ ನೋಡಿದ್ರಿ ಅಂದ್ರೆ ನಮಗೂ ಸಾರ್ಥಕತೆ ಅನ್ನಿಸ್ತೈತಿ. ಇವತ್ತಿನಂತೂ ಉಡಿ ತುಂಬೋ ಕಾರ್ಯಕ್ರಮ ನನಗಂತೂ ತುಂಬ ಇಷ್ಟ ಆಯಿತು. ದೇವಿ ದರ್ಶನ ಮಾಡ್ಕೊಂಡಿದ್ದು, ಎಲ್ಲರೂ ಸೇರಿ ಉಡಿ ತುಂಬ್ಕೊಂಡಿದ್ದು ಇಷ್ಟ ಆಯಿತು. ಮತ್ತೆ ಒಂದು ನ್ಯೂ ವಿಡಿಯೋ ಸಿಗೋಣ. Take care, bye.